Hi everyone, welcome back to my channel. ಇವತ್ತು ನಾನು ಕೆಲವೊಂದು ಎಕ್ಸಾಮ್ ಟಿಪ್ಸನ್ನು ನಿಮಗೆ ಹೇಳಬೇಕೆಂದಿದ್ದೇನೆ. ನಾವು ಒಂದೇ ತಿಂಗಳಲ್ಲಿ ಪರೀಕ್ಷೆಗೆ ರೆಡಿಯಾಗುವುದು ಹೇಗೆ, ಒಳ್ಳೆ ಮಾರ್ಕ್ಸ್ ತೆಗೆಯುವುದು ಹೇಗೆ ಎಂದು ನಿಮಗೆ ಕೆಲವೊಂದು ಟಿಪ್ಸನ್ನು ನಾನು ಹೇಳಿಕೊಡುತ್ತಿದ್ದೇನೆ. ಮೊದಲಿಗೆ ಏಕಾಗ್ರತೆ. ಈಗಂತೂ ಕಂಪ್ಯೂಟರ್, ಸ್ಮಾರ್ಟ್ಫೋನ್, ಟಿ ವಿ ಯುಗ. ಸದ್ಯದ ಮಟ್ಟಿಗೆ ಅಂದರೆ ಪರೀಕ್ಷೆ ಮುಗಿಯುವವರೆಗೂ ಅದಕ್ಕೆಲ್ಲಕ್ಕೂ ವಿದಾಯ ಹೇಳಿಬಿಡಿ. ಫೋನ್ ಸ್ವಿಚ್ ಆಫ್ ಆಗಿರಲಿ. ಸಾಧ್ಯವಾದಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗುವುದನ್ನು ತಪ್ಪಿಸಿಕೊಳ್ಳಿ. ಮನೆಯವರಿಗೂ ನಿಮ್ಮನ್ನು ಡಿಸ್ಟರ್ಬ್ ಮಾಡದಂತೆ ಹೇಳಿ. ಒಂದೇ ಸ್ಥಳದಲ್ಲಿ ಕುಳಿತುಕೊಂಡು ಆ ವಾತಾವರಣಕ್ಕೆ ಮನಸ್ಸು ಹೊಂದಿಕೊಳ್ಳುವಂತೆ ನೋಡಿಕೊಂಡು ಅಲ್ಲೇ ಅಧ್ಯಯನ ಮಾಡಿ. ಗೆಳೆಯರು, ಗೆಳತಿಯರು, ಕ್ರಿಕೆಟ್ ಪಂದ್ಯ ಮೊದಲಾದ ಆಕರ್ಷಣೆಗೆ ಒಳಗಾಗಬೇಡಿ. ಸಾಧ್ಯವಾದರೆ ನಿಮ್ಮ ಮನಸ್ಥಿತಿಗೆ ಹೊಂದುವ ಗೆಳೆಯರೊಂದಿಗೆ ಗ್ರೂಪ್ ಸ್ಟಡಿ ಬೇಕಾದರೆ ಮಾಡಿ. ಎರಡನೇದಾಗಿ ಸಮಯ ನಿರ್ವಹಣೆ. ಪರೀಕ್ಷೆಗೆ ಓದುವ ಸಮಯದಲ್ಲಿ ನೀವು ಹೇಗೆ, ಯಾವ ವಿಷಯಕ್ಕೆ ಎಷ್ಟು ಸಮಯ ಕೊಡುತ್ತೀರಾ ಎಂಬುದು ಬಹುಮುಖ್ಯ. ಇಡೀ ದಿನ ಒಂದು ವಿಷಯ ಓದುವುದಲ್ಲ, ಅದರ ಬದಲಿಗೆ ಯಾವ ವಿಷಯಕ್ಕೆ ಎಷ್ಟು ಸಮಯ ಕೊಡುತ್ತೀರಾ ಎಂಬುದು ನಿರ್ಧಾರ ಮಾಡಿಕೊಂಡು ಓದಿ. ಅಲ್ಲದೆ ಓದುವ ಸಮಯದಲ್ಲಿ ಸಮಯವನ್ನು ಹೇಗೆ ನಿರ್ವಹಣೆ ಮಾಡುತ್ತೀರಾ ಎಂಬುದನ್ನು ಕಲಿಯಿರಿ. ಮೂರನೆಯದಾಗಿ ಟಿಪ್ಪಣಿಗಳನ್ನು ತಯಾರಿಸಿ. ನೀವು ಓದುವ ಸಮಯದಲ್ಲಿ ಕೆಲವು ಮುಖ್ಯವಾದ ಅಂಶಗಳನ್ನು ಬರೆದಿಟ್ಟು ಟಿಪ್ಪಣಿ ಮಾಡಿಕೊಳ್ಳಿ. ಸಮಯ ಸಿಕ್ಕಾಗಲೆಲ್ಲ ಆ ಟಿಪ್ಪಣಿಯ ಅಂಶಗಳ ಕಡೆಗೆ ಕಣ್ಣಾಡಿಸುವುದರಿಂದ ನಿಮಗೆ ಆ ವಿಷಯ ಸದಾ ನೆನಪಿನಲ್ಲಿ ಉಳಿಯುತ್ತದೆ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ನೋಡಿ. ಸಾಮಾನ್ಯವಾಗಿ ಪರೀಕ್ಷೆಗಳಲ್ಲಿ ಹಲವು ವರ್ಷದ ಪ್ರಶ್ನೆಗಳು ಪುನರಾವರ್ತನೆಯಾಗಿರುತ್ತದೆ. ಹೀಗಾಗಿ ಪರೀಕ್ಷೆಗೆ ಸಿದ್ಧವಾಗುತ್ತಿರುವ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಹಿಂದಿನ ಹಲವು ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಅಭ್ಯಾಸ ಮಾಡಿದರೆ ಪರೀಕ್ಷೆ ಸಮಯದಲ್ಲಿ ಅದು ಬಹು ಉಪಯೋಗಕ್ಕೆ ಬರಲಿದೆ. ಐದನೆಯದಾಗಿ ಪರೀಕ್ಷೆ ಆರಂಭಕ್ಕೆ ಕೆಲವೇ ಸಮಯ ಇರುವಾಗ ಓದಬೇಡಿ. ಹೀಗೆ ಮಾಡುವುದರಿಂದ ನಿಮಗೆ ನೆನಪಿರುವ ವಿಷಯವು ಮರೆತು ಹೋಗುವ ಸಾಧ್ಯತೆ ಇರುತ್ತದೆ. ಪರೀಕ್ಷೆಗೆ ಕೆಲವು ಗಂಟೆಗಳು ಉಳಿದಿರುವಾಗ ಆದಷ್ಟು ನೀವು ಓದುವುದನ್ನು ನಿಲ್ಲಿಸಿ ನಿಮ್ಮ ಮನಸ್ಸನ್ನು ಏಕಾಗ್ರತೆಯಿಂದ ಇಟ್ಟುಕೊಳ್ಳಿ.
ಭಯಪಡಬೇಡಿ. ಕೆಲವು ಮಕ್ಕಳಿಗೆ ಪರೀಕ್ಷೆ ಅಂದರೆ ಭಯ. ಹೀಗಾಗಿ ಮಕ್ಕಳು ಪರೀಕ್ಷೆ ಸಮಯದಲ್ಲಿ ಹೆಚ್ಚು ಭಯಭೀತರಾಗುವ ಸಾಧ್ಯತೆ ಇರುತ್ತದೆ. ಆದರೆ ಭಯಪಡದೆ ಧೈರ್ಯವಾಗಿ ಪರೀಕ್ಷೆಯನ್ನು ಎದುರಿಸುವ ಹವ್ಯಾಸ ಇಟ್ಟುಕೊಳ್ಳಬೇಕು. ಏಳನೆಯದಾಗಿ, ಇಪ್ಪತ್ತ ನಾಲ್ಕು ಗಂಟೆಗಳ ಮೊದಲು ಎಲ್ಲ ಓದಿ ಮುಗಿಸಿ. ಪರೀಕ್ಷೆಗೆ ಇಪ್ಪತ್ತ ನಾಲ್ಕು ಗಂಟೆ ಇದೆ ಎನ್ನುವಾಗಲೇ ನೀವು ಎಲ್ಲವನ್ನೂ ಓದಿ ಮುಗಿಸಿ. ನಂತರ ಕೇವಲ ನೆನಪಿಸಿಕೊಳ್ಳಿ. ಅಂತಿಮ ಹಂತದಲ್ಲಿ ಸಿದ್ಧತೆ ಮಾಡುವುದರಿಂದ ನಿಮಗೆ ಸಾಕಷ್ಟು ಗೊಂದಲ ಉಂಟಾಗಬಹುದು. ಎಂಟನೆಯದಾಗಿ, ಟೈಮ್ ಟೇಬಲ್ ಹಾಕಿಕೊಳ್ಳಿ. ನೀವು ಪರೀಕ್ಷೆಗೆ ಸಿದ್ಧರಾಗುತ್ತಿದ್ದೀರಾ ಎಂದರೆ ಮೊದಲು ಟೈಮ್ ಟೇಬಲ್ ಹಾಕಿಕೊಳ್ಳುವುದು ಉತ್ತಮ. ಯಾವ ವಿಷಯಕ್ಕೆ ಎಷ್ಟು ಸಮಯ ಬೇಕು, ಯಾವ ವಿಷಯದ ಮೇಲೆ ಎಷ್ಟು ಅವಧಿ ಓದಬೇಕು, ಇತರ ಚಟುವಟಿಕೆಗಳಿಗೆ ಎಷ್ಟು ಸಮಯ ನೀಡಬೇಕು ಎಂಬ ಟೈಮ್ ಟೇಬಲ್ ಹಾಕಿಕೊಂಡು ಓದಲು ಪ್ರಾರಂಭಿಸಿ. ನೀವು ಒಂದು ತಿಂಗಳ ಮೊದಲು ಪರೀಕ್ಷೆಗೆ ಈ ರೀತಿ ತಯಾರಾಗುವುದರಿಂದ ನಿಮಗೆ ಪರೀಕ್ಷೆ ಸಮಯದಲ್ಲಿ ತುಂಬ ಅನುಕೂಲವಾಗಬಹುದು. ಧನ್ಯವಾದಗಳು.